Vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ದಿನ ಫ್ರೆಂಡ್ಸ್, ನಾನು ವಿಡಿಯೋನ ಆಲ್ಮೋಸ್ಟು ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು, ಆದರೆ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ರೀಸನ್ ಇತ್ತು, ಅದಕ್ಕೋಸ್ಕರ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಎಡಿಟಿಂಗ್ ಎಲ್ಲ ಆಗಿತ್ತು. ಇನ್ನೇನಿದ್ರೂ ನಾನು ಒಂದು ಲೋಡ್ ಮಾಡೋದೊಂದು ಅಪ್ಲೋಡ್ ಮಾಡೋದೊಂದು ಪೆಂಡಿಂಗ್ ಇತ್ತಷ್ಟೇ. ಮಾಡೋಣ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಟ್ವೆಂಟಿ ಫೋರ್ತ್ ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗಿತ್ತು, ವಾಯ್ಸ್ ಓವರ್ ಮಾತ್ರ ಕೊಡಬೇಕಾಗಿತ್ತು, ಅದನ್ನು ಕೊಡಬೇಕಾಗಿತ್ತು ಅಂತಲೇ ಇಟ್ಕೊಂಡೆ. ನಾ ಏನಾಯಿತು ಅಂತ ಮುಂದೆ ಹೇಳ್ತೀನಿ. ಫಸ್ಟು ಇದು ನೋಡಿ, ನಮ್ಮ ಮನೆಯಲ್ಲಿ ನಮ್ಮ ತಾತ ಅಜ್ಜಿಗೆ ಮಾಡಿದಂಥದ್ದು ಪೂಜೆ. ಎಲ್ಲ ಅಕ್ಕಂದಿರು ಎಲ್ಲ ಬಂದು ಅಮಾವಾಸ್ಯೆ ದಿನ, ಅಮಾವಾಸ್ಯೆ ನೆಕ್ಸ್ಟು ದಿನ ನಾವು ಪೂಜೆ ಮಾಡಿದ್ವಿ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಕ್ಕಂದಿರು, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಸಹ ಬಂದು ನಮ್ಮ ತಾತ ಅಜ್ಜಿಗೆ ಪೂಜೆ ಮಾಡಿದ್ವಿ. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮರ ಮಕ್ಕಳು ಎಲ್ಲನೂ ಸಹ ತುಂಬಾ ಚೆನ್ನಾಗಿತ್ತು. ಆದರೆ ಈ ಒಂದು ದಿನ ನಾವು ಮತ್ತೆ ಬೇಕು ಅಂದ್ರೂ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಮತ್ತೆ ನಮ್ಗೆ ಆ ಥರ ಖುಷಿ ಸಿಗೋದಿಲ್ಲ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಮ್ಮ ಅಕ್ಕನ ಮಗ ಪೂಜೆ ಮಾಡ್ತಾಯಿದ್ದಾನೆ. ನಾನು ವಿಡಿಯೋ ಹಾಕಲಿಲ್ಲ ಏನಕ್ಕೆ ಅಂದರೆ, ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರ್ಕೊಂಡ್ರು. ಅದೇ ಕಾರಣಕ್ಕಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಇದು ಲಾಸ್ಟ್ ನಮ್ಮ ಮನೇಲಿ ಹಬ್ಬ ಮಾಡಿದ್ದು. ಈ ತಿಂಗ್ ಹೋದ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕಾಗಿದ್ದು ಇದು ಇನ್ಸಿಡೆಂಟು. ನಾವು ನಮ್ಮಪ್ಪ ಅಮ್ಮನ ಜೊತೆ ಲಾಸ್ಟ್, ಅಂದರೆ ನಮ್ಮಪ್ಪನ ಜೊತೆ ನಾವು ಲಾಸ್ಟ್ ಈ ಹಬ್ಬನ ಆಚರಣೆ ಮಾಡಿದ್ದು.
ನಮ್ಮಪ್ಪ ಒಂಥರ ಮನೆಗೆ ರಾಜನ ಥರ. ನಮ್ಮ ನಾವು ನಮ್ಮ ಮನೇಲಿ ನಾವು ಏಳು ಜನ ಹೆಣ್ಮಕ್ಳು. ನಮ್ಮಪ್ಪಂಗೆ ಒಂದು ದಿನವೂ ನಮಗೆ ಯಾವುದೇ ಥರ ಕಮ್ಮಿ ಅಂತ ನೋಡ್ಕೊಳ್ಳಿಲ್ಲ, ಒಬ್ರಿಗೆ ಹೆಚ್ಚು ಒಬ್ರು ಕಡಿಮೆ ಅಂತ ನೋಡಲಿಲ್ಲ ನಮ್ಮಪ್ಪ. ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನ. ನನಗೆ ಗೊತ್ತು ಅವರು ದೇವರಂಥ ಮನುಷ್ಯ. ಎಲ್ಲರಿಗೂ ಅಂಥವ್ರು ಸಿಗೋದಿಲ್ಲ, ಆ ಸ್ಥಾನನ ಯಾರೂ ಪಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅವ್ರ ಥರ ಯಾರೂ ಆಗೋದಕ್ಕೂ ಆಗೋದಿಲ್ಲ. ತನ್ನ ಹೆಣ್ಮಕ್ಳು ತನ್ನ ಹೆಣ್ಮಕ್ಳು ಯಾವುದೇ ಥರ ಕಷ್ಟಪಡಬಾರ್ದು ಅಂತ ಅಂದ್ಬಿಟ್ಟು ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಅಪ್ಪ ಅಮ್ಮ. ನನಗಂತೂ ಇದೊಂದು ಅಪ್ಲೋಡ್ ಮಾಡಬೇಕಾಗಿತ್ತು, ಏನಕ್ಕಂದರೆ ವಿಡಿಯೋ ಯಾವ್ದು ಯಾಕೆ ಆಗ್ತಿಲ್ಲ ಅಂತ ಎಲ್ಲರಿಗೂ ಸಹ ಅನಿಸ್ಬೋದು. ಸೊ ಎರಡು ದಿನ ಹಾಕ್ತಾರೆ, ಎರಡು ದಿನ ಹಾಕಲ್ಲ ಅಂತ. ಸೊ ನನಗೆ ಪಾಪು ಇರೋ ಕಾರಣದಿಂದ ರೆಗ್ಯುಲರಾಗಿ ಹಾಕೋದಕ್ಕಾಗ್ತಾಯಿರಲಿಲ್ಲ. ಬಟ್ ಇಷ್ಟೊಂದು ದೊಡ್ಡ ಆಸ್ತಿನ ನಾನು ಕಳ್ಕೊತೀನಿ ಅಂತ ಅಂದ್ಕೊಂಡಿರಲಿಲ್ಲ ಯಾವತ್ತೂ. ನಮ್ಮಪ್ಪಗೇನು ಒಂದು ಕಾಯಿಲೆ ಅನ್ನೋದು ಎಂಥದ್ದು ಇರಲಿಲ್ಲ, ತುಂಬಾ ಚೆನ್ನಾಗಿದ್ದರು. ಬಟ್ ನಾನು ತುಂಬಾ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಅಷ್ಟೇ ಇದ್ದಾಗ ಯಾರನ್ನೂ ಹರ್ಟ್ ಮಾಡಬಾರ್ದು, ಚೆನ್ನಾಗಿ ನೋಡ್ಕೋಬೇಕು. ತನ್ನ ಮಕ್ಕಳಾದ್ರೂ ಅಷ್ಟೇ, ಅಳಿಯಂದಿರಾದ್ರೂ ಅಷ್ಟೇ, ಅಪ್ಪ ಅಮ್ಮ ಆದ್ರೂ ಅಷ್ಟೇ, ಅತ್ತೆ ಮಾವ ಆದ್ರೂ ಅಷ್ಟೇ, ಎಲ್ಲರನ್ನೂ ಅಷ್ಟೇ ಇದ್ದಾಗ ಚೆನ್ನಾಗಿ ನೋಡ್ಕೊಬೇಕು. ಹೋದ್ಮೇಲೆ ನಾವು ನೋಡ್ಕೊತೀವಿ ಅನ್ನೋದು ತುಂಬಾ ದೊಡ್ಡ ತಪ್ಪು. ಅವ್ರನ್ನ ನೆನೆಸ್ಕೊಂಡು ಇವತ್ತು ನಾನು ನಿಜ ಏ ನಮ್ಮ ಮನೆಗೆ ನಾನು ನಮ್ಮ ಅಪ್ಪ ಅಮ್ಮ ನನ್ನ ಇಲ್ಲೇ ಇರಿಸ್ಕೊಂಡಿದ್ದಾರೆ, ಅಂದರೆ ಜೊತೆಲೇ ಇರಿಸ್ಕೊಂಡಿದ್ರು ನಮ್ಮ ಮದುವೆ ಆದಮೇಲೂ ಸಹ. ನಾನು ಎರಡು ದಿನ ಹೋಗದಿರೋದಕ್ಕೆ ನನಗೆ ತುಂಬಾ ಅಯ್ಯೋ ನಾನು ಹೋಗಿ ಆ ದಿನ ಯಾಕೆ ಹೋಗಲಿಲ್ಲ ಅಂತಲೂ ಈ ಇದುವರೆಗೂ ಫೀಲ್ ಆಗುತ್ತೆ. ಎಂಥವ್ರಿಗೆ ಆದ್ರೂ ಈಗ ಮದುವೆ ಆದಮೇಲೂ ಸಹ ಹೆಣ್ಮಕ್ಳಾದ್ರೂ ಅಷ್ಟೇ ಅಥವಾ ಗಂಡು ಮಕ್ಕಳಾದ್ರೂ ಅಷ್ಟೇ ಹೋಗ್ತಾ ಬರ್ತಾ ಇರಬೇಕು. ಅವರು ನಮಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದರು. ಅವರು ಎಲ್ಲೇ ಇದ್ರೂ ಚೆನ್ನಾಗಿರಲಿ ನಮ್ಮಪ್ಪ, ಅವ್ರಿಗೇನೂ ಕಷ್ಟ ಆಗೋದು ಬೇಡ ಅಂತ ಕೇಳ್ಕೊತೀನಿ. ನಾನು ನಿಜ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮಪ್ಪ ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೋಗಿರ್ತಾರೆ. ಯಾರಿಗೂ ಕೆಟ್ಟದ್ದು ಬಯಸಿದ್ದಲ್ಲ ನಮ್ಮಪ್ಪ. ಈ ಒಂದು ವಿಡಿಯೋದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೊಂದು ಮೆಮೊರಿ ಇತ್ತು, ಅದಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ. ದಿನ ತುಂಬಾ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
Thank you for watching. ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ಎಲ್ಲರೂ ಸಹ ಬಂದರು. ಕೊನೆಯಲ್ಲಿ ನಮ್ಮಪ್ಪ ಹೊರಗಡೆನೇ ಕೂತಿದ್ರು, ಬರಲಿಲ್ಲ ಒಳಗಡೆ. ಅದೇ ರೀತಿ ಆಗೋಯ್ತು. ಸೊ ನಿಮಗೆ ಈ ವಿಡಿಯೋ ನೋಡಿ ಏನಾದರೂ ಬೇಜಾರಾಗಿದ್ದರೆ ಸಾರಿ ಫ್ರೆಂಡ್ಸ್. ನನಗೆ ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕೆ ವಿಡಿಯೋ ಮಾಡಿಲ್ಲ ಅಂತ ರೀಸನ್ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. Thank you.
ಇಲ್ಲ, ಹೇರ್ ಕಟ್ಟು ಹಂಗೆ ಐತೆ ಆಕ್ಚುಲಿ.